ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳನ್ನು ನಮ್ಮ ಸಂಘದ ಸದಸ್ಯರುಗಳೆಲ್ಲರೂ ಕೂಡಿ ಅವರನ್ನು ವೇದಿಕೆ ಮೇಲೆ ಬರಮಾಡಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಸಂಘದ ಪರವಾಗಿ ಸಂಘದ ಸದಸ್ಯರುಗಳು ವೇದಿಕೆ ಮೇಲೆ ಬರಮಾಡಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಎಂದಿನಂತೆ ಯಾವುದೇ ಕಾರ್ಯಕ್ರಮವನ್ನು ಮಾಡಿದರೂ ಕೂಡ ನಾವೊಂದು ಪ್ರಾರ್ಥನೆಯನ್ನು ಶುರು ಮಾಡಿ ಮತ್ತೆ ಕಾರ್ಯಕ್ರಮವನ್ನು ಶುರು ಮಾಡ್ತಿದ್ದೆವು. ಹಾಗಾಗಿ ಈಗ ಪ್ರಾರ್ಥನೆಗೆ ವರ್ಷಿಣಿ ಊರುಪಂಜ ಹಾಗೂ ಜಸ್ಮಿತಾ ಬಿಜಿ, ಇವರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತೆಂಬುವಿನ ವಿದ್ಯಾರ್ಥಿಗಳು.
ನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗಜೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಂ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಂ. ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೇ.
ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಿನ್ನೆ ಮೊನ್ನೆಯಾಗಿ ನಾವು ಕಾರ್ಯಕ್ರಮವನ್ನು ಶುರು ಮಾಡಿದ್ದಲ್ಲ. ಈ ಕಾರ್ಯಕ್ರಮದ ಬಗ್ಗೆ ಸುಮಾರು ಒಂದು ಆರು ಏಳು ಮೀಟಿಂಗ್, ಅಂದರೆ ತಿಂಗಳಿಗೆ ಒಂದು ಮೀಟಿಂಗ್ ಆಗ್ತದೆ, ಸಭೆಯನ್ನು ಕರಿತೇವೆ. ಇದು ಆರು ಏಳು ತಿಂಗಳಿಂದ ಸಭೆಯಲ್ಲಿ ಚರ್ಚಿಸಿ ಈ ಹಂತಕ್ಕೆ ತಲುಪಿದ್ದೇವೆ. ಮೊದಲಿಗೆ ನಮ್ಮ ಸಂಘದ ಸದಸ್ಯರಿಗೆಲ್ಲರಿಗೂ ನಾನು ಚಿರಋಣಿಯಾಗುತ್ತೇನೆ. ಯಾಕೆಂತ ಹೇಳಿದರೆ ಭಗವಾನ್ ಸಂಘವು ಈ ಹತ್ತು ವರ್ಷದಲ್ಲಿ ಅನೇಕ ಹಲವಾರು ಸಮಾಜದ ಕಾರ್ಯಗಳಲ್ಲಿ ತೊಡಗಿಸಿ ಹೆಸರನ್ನು ಮಾಡಿದೆ. ಎರಡು ಕೂಡ ಕೊಡಗು ಹಾಗೂ ದಕ್ಷಿಣ ಕನ್ನಡ ಕ್ಷೇತ್ರಗಳಲ್ಲಿ ಭಗವಾನ್ ಸಂಘ ಅಂತ ಹೇಳಿದರೆ ಚಿರಪರಿಚಿತ. ಮುಖ್ಯವಾಗಿ ಎಲ್ಲ ರೀತಿಯ ಕೆಲಸಗಳನ್ನು ಮಾಡಿ ಸಮಾಜಕ್ಕೆ ಒಂದು ಸೇವೆಯನ್ನು ಮಾಡಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಈ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಈ ಸಲ ನಮ್ಮ ಊರಿನ ವಿದ್ಯಾರ್ಥಿಗಳಿಗೆ ಒಂದು ಉತ್ತಮವಾದಂಥ ಭವಿಷ್ಯವನ್ನು ಕಲ್ಪಿಸಿಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅರೆಭಾಷೆ ಅಕಾಡೆಮಿಯ ಎರಡು ಸಾವಿರದ ಇಪ್ಪತ್ನಾಲ್ಕರ ಗೌರವ ಪ್ರಶಸ್ತಿ ವಿಜೇತರಾದಂಥ ಶ್ರೀಯುತ ಕೆ ಆರ್ ಗಂಗಾಧರ್ ಅವರಿಗೆ ಸನ್ಮಾನ. ಅವರನ್ನು ಅಧ್ಯಕ್ಷರು ಆದಂಥ ಶ್ರೀಯುತ ಪ್ರಶಾಂತ್ ಓಬೈರ್ನವರು ಎಲ್ಲರ ಮುಂದೆ ಕರೆದುಕೊಂಡು ಬರಬೇಕಾಗಿ ತಮ್ಮಲ್ಲಿ ವಿನಂತಿ. ಸಂಘ ಸನ್ಮಾನಿಸಲ್ಪಡುವಂಥ ವ್ಯಕ್ತಿಯಿಂದ ಹಲವಾರು ವಿದ್ಯಾರ್ಥಿಗಳು ಉತ್ತಮ ಮಾರ್ಗದರ್ಶನವನ್ನು ಹೊಂದು ಉತ್ತಮವಾದಂಥ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡಿದ್ದಾರೆ.
ನಮಸ್ಕಾರಗಳು. ಈ ದಿನ ವಿದ್ಯಾರ್ಥಿಗಳಿಗಾಗಿ, ಮುಖ್ಯವಾಗಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗಾಗಿ ಒಂದು ಮಾರ್ಗದರ್ಶನ ಶಿಬಿರವ ಆಯೋಜಿಸಿದ್ದಾರೆ ಚೆಂಬಿನ ಭಗವಾನ್ ಸಂಘದವರು. ಅದರ ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಅದರ ಅಧ್ಯಕ್ಷರಾದ ಪ್ರಶಾಂತ್ ಅವರೇ, ಈ ದಿನ ನೀವು ಅದೃಷ್ಟವಂತರು, ನಿಮಗೊಂದು ಒಳ್ಳೆ ತರಬೇತುದಾರರು ಸಿಕ್ಕಿದ್ದಾರೆ. ಸತೀಶ್ ಭಟ್ರು ಜಿಲ್ಲೆಯಾದ್ಯಂತ ಬಹಳ ಪ್ರಸಿದ್ಧರು. ನಾವು ಸ್ವಲ್ಪ ಸಮ ಸಮಕಾಲೀನರು, ನನ್ನಿಂದ ಕಿರಿಯವರು ಅವರು, ಆದರೂ ಸಮಕಾಲೀನರು ಅಂತ ಹೇಳ್ತೇವೆ. ಒಟ್ಟಿಗೆ ನಾವು ಜೆ ಸಿಯಲ್ಲೆಲ್ಲ ತರಬೇತು ವಲಯದಲ್ಲಿ ಕೆಲಸ ಮಾಡಿದವರು. ಅವರು ಖಂಡಿತ ನಿಮ್ಮ ಭವಿಷ್ಯತ್ತನ್ನು ಹೇಗೆ ರೂಪಿಸಿಕೊಳ್ಳಬೇಕು ಎಂಬುದರ ಬಗ್ಗೆ ಒಂದು ಒಳ್ಳೆಯ ಮಾಹಿತಿಯನ್ನು ಕೊಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಸತೀಶ್ ಭಟ್ರೆ. ಇದರ ಕಾರ್ಯಕ್ರಮದ ಜಂಟಿ ಸಂಯೋಜಕರಾದ ಕೃಷ್ಣ ಭಟ್ಟಾರವರೇ, ಈ ಸಂಘದ ಸ್ಥಾಪಕ ಅಧ್ಯಕ್ಷರು, ಈ ಸಂಘದ ಬೆನ್ನೆಲುಬಾಗಿರುವಂತಹ ನನ್ನ ವಿದ್ಯಾರ್ಥಿ ಮಿತ್ರ ಅನಂತ್ ಅವರೇ, ಹಾಗೂ ಎದುರು ಕುಳಿತಂಥ ಎಲ್ಲ ಪರಿಚಿತ ಮುಖಗಳೇ, ಪರಿಚಿತ ಮನಸ್ಸುಗಳೇ, ನಾವು ಬಹುಮಾಧ್ಯಮ ಯುಗ ಅಂತ ಕರೀತಾ ಇದ್ದೇವೆ. ಮಾಧ್ಯಮದಲ್ಲಿ ಒಂದು ದೊಡ್ಡ ಕ್ರಾಂತಿಯಾಗಿದೆ. ಆ ಕ್ರಾಂತಿ ಪದ ಟಾಯ್ನ್ಬಿ ಬಳಸಿದ್ದರು, ಸಡನ್ ಚೇಂಜ್, ಒಮ್ಮಿಂದೊಮ್ಮೆಲೆ ಆಗುವ ಬದಲಾವಣೆ. ಆ ಯುಗದಲ್ಲಿ ನಾವು ಬದುಕುತ್ತಾ ಇದ್ದೇವೆ. ಇವತ್ತು ಎಷ್ಟಂದರೆ ಇಡೀ ಜಗತ್ತು, ಶಾರುಖ್ ಖಾನ್ ಹೇಳಿದಾನಲ್ಲ, ಕರ್ಲೋ ದುನಿಯಾ ಮುಟ್ಟಿ ಮೇ ಅಂತ, ಇಡೀ ಜಗತ್ತು ನಮ್ಮ ಮುಷ್ಟಿಯಲ್ಲಿದೆ. ಒಂದು ಮೊಬೈಲ್ ಇದ್ದರೆ ಇಡೀ ಜಗತ್ತಿನ ಆಗು ಹೋಗುಗಳು ನಮ್ಮ ಕೈಯಲ್ಲಿದೆ. ಇಂಥ ಅದ್ಭುತವಾದಂಥ ಒಂದು ಯುಗದಲ್ಲಿ ನೀವು ನಾವು ಇವತ್ತು ಬದುಕುತ್ತಾ ಇದ್ದೇವೆ. ಇವತ್ತು ವೆಸ್ಟ್ ಇಂಡೀಸಲ್ಲಿ ಆದ ಕ್ರಿಕೆಟ್ ಮ್ಯಾಚನ್ನು ಇಲ್ಲಿ ಕೂತು ನೋಡ್ತೇವೆ. ಅಮೇರಿಕದಲ್ಲಿದ್ದವರು ಒಂದು ವಿಡಿಯೋ ಸ್ಕ್ರೀನಲ್ಲಿ ಇವತ್ತು ನಮ್ಮ ಜೊತೆ ಮಾತಾಡಲಿಕ್ಕಾಗ್ತದೆ, ಅಜ್ಜಿ ಮೊಮ್ಮಕ್ಕಳು ಸಂವಾದ ಮಾಡಲಿಕ್ಕಾಗ್ತದೆ ಈ ದಿನಗಳಲ್ಲಿ. ಹೀಗೆ ಏನೇನೋ ಬದಲಾವಣೆಗಳು, ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ ಮೇಲೆ ಅಂತೂ ಏನೇನೋ ಬದಲಾವಣೆ. ಆ ಯುಗದಲ್ಲಿ ನೀವಿದ್ದೀರಿ ಮಕ್ಕಳೇ. ಇಲ್ಲಿ ಇದೆಲ್ಲ ನೀವು ಒಂದು ರೀತಿಯಲ್ಲಿ ಅದೃಷ್ಟವಂತರು. ಈ ಯುಗದಲ್ಲಿ ಇನ್ನೊಂದು ನಾನು ಕಂಡುಕೊಂಡದ್ದೇನೆಂದರೆ, ನಿರುದ್ಯೋಗ ಅಂತ ಇಲ್ಲ. ಸಾರಿ, ಆಕ್ಷೇಪಣೆ ಇರ್ಬೋದು ನಿಮಗೆ, ನನ್ನ ದೃಷ್ಟಿಯಲ್ಲಿ ಇಲ್ಲ. ಸೋಮಾರಿಗಳಿಗೆ ಮಾತ್ರ ನಿರುದ್ಯೋಗ. ನನಗೆ ಕೆಲಸ ಮಾಡಬೇಕು ಅಂತ ಮನಸ್ಸಿದ್ರೆ ಇವತ್ತು ನಿರುದ್ಯೋಗ ಇಲ್ಲ. ಎಲ್ಲರಿಗೆ ತಹಶೀಲ್ದಾರ್ ಕೆಲಸ ಸಿಗಲಿಕ್ಕಿಲ್ಲ, ಎಲ್ಲರಿಗೂ ಕಾಲೇಜು ಲೆಕ್ಚರರ್ ಕೆಲಸ ಸಿಗಲಿಕ್ಕಿಲ್ಲ. ಆದರೆ ನಮ್ಮ ಕೌಶಲ್ಯ, ನಮ್ಮ ಸಾಮರ್ಥ್ಯ, ನಮ್ಮ ಜ್ಞಾನಕ್ಕೆ ತಕ್ಕುದಾದಂಥ ಉದ್ಯೋಗ ಇವತ್ತು ಸಾಕಷ್ಟು ನಮ್ಮಲ್ಲಿ ಇದೆ. ಯಾರಿಗೂ ನಿರುದ್ಯೋಗ ಸಮಸ್ಯೆ ಇಲ್ಲ. ಅಂಥ ಯುಗದಲ್ಲಿ ನೀವಿದ್ದೀರಿ. ನಮ್ಮ ಕಾಲದಲ್ಲಿ way back in nineteen sixties and seventies ನಮಗೆ ಊಟಕ್ಕೂ ಕಷ್ಟ ಇತ್ತು, ಊಟಕ್ಕೂ ಕಷ್ಟ ಇತ್ತು. ನಾವು ನಾನು ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ ಇದನ್ನು ಜಸ್ಟಿಫೈ ಮಾಡಲಿಕ್ಕೆ. ಆಗ ಶಾಲೆಗಳಲ್ಲಿ ಉಪ್ಪಿಟ್ಟು ಕೊಡ್ತಿದ್ರು. ಶಾಲೆಗಳಲ್ಲಿ ಉಪ್ಪಿಟ್ಟು, ಕ್ಯಾಸ್ ಅಂತ ಇತ್ತು, Cooperative American Relief Everyone. ಆ ಒಂದು ಬಾಣಲೆಯಲ್ಲಿ ಉಪ್ಪಿಟ್ಟು ತಯಾರು ಮಾಡೋದು. ಆ ಬ ಕೊನೆಗೆ ಆ ಬಾಣಲೆಯನ್ನು ತೊಳಿಲಿಕ್ಕೆ ಕೆಲವು ಮಕ್ಕಳಲ್ಲಿ ಕ್ಯೂ ಉರುಳಾಟ. ಯಾಕೆಂದರೆ ಆ ಬಾಣಲೆಯ ಅಡಿಯಲ್ಲಿ ಒಂದು ಹಿಡಿದಿರ್ತದಲ್ಲ, ಅದು ತಿನ್ನಲಿಕ್ಕೆ ಬಹಳ ಟೇಸ್ಟ್ ಆಗಿರ್ತದೆ. ನಾವು ಕೇಳಿದರೆ ಕೆಲವು ಮಕ್ಕಳು, ಪಾಪ ನೀವು ಯಾಕೆ ಮಾರ್ರೆ ಅದನ್ನು ತೊಳಿಲಿಕ್ಕೆ ಹೊರಡಾಡೋದು, ನಿನಗೆ ಗೊತ್ತಿಲ್ಲ ನಾವು ಮನೆಯಿಂದ ಏನು ತಿನ್ನದೆ ಬಂದವರು ಅಂತ ಹೇಳೋದು ಮಕ್ಕಳು, ನಿನಗೇನು ಗೊತ್ತು ಅಂತ ಹೇಳೋದು. ಅಂಥ ದಿನಗಳಲ್ಲಿ ನಾವು ಬದುಕಿದವರು. ನಾನೊಬ್ಬ ಕೆಳಮಧ್ಯಮ ವರ್ಗದಿಂದ ಬಂದವ. ನನ್ನ ಅಪ್ಪ ಮಾಸ್ಟರ್ ಆಗಿದ್ದರಿಂದ ಒಂದು ಸ್ವಲ್ಪ ಬದುಕಲಿಕ್ಕೆ ತೊಂದರೆ ಇರಲಿಲ್ಲ. ಆದರೂ ಕೂಡ ಮೂರು ಹೊತ್ತಿನಲ್ಲಿ ನಮಗೆ ಒಂದು ಹೊತ್ತು ಅಕ್ಕಿದ್ದಿಲ್ಲ. ಅದು ಚಂಗುಳಿ, ಅಂಬಲಿ, ಇನ್ನು ಕಣಿಲೆ, ಬಾಳೆಕಾಯಿ, ಕಡಲೆ, ಬರೀ ಮರಗೆಣಸು, ಸಿಹಿಗೆಣಸು, ಇಂಥದ್ದು ಯಾವುದಾದ್ರೂ ಒಂದು ಬೆಳಿಗ್ಗೆ ಹೊತ್ತು. ಮಧ್ಯಾಹ್ನ ಒಂದು ಸ್ವಲ್ಪ, ಸಂಜೆ ಏನೋ ಇನ್ನೊಂದು ಎಂತಾದ್ರು, ರಾತ್ರಿ ಮಾತ್ರ ಒಂದು ಊಟ. ರಾತ್ರಿ ಒಂದು ಊಟ ಹೇಗೆ ನಿಮಗೆಲ್ಲ ಹಳಬರಿಗೆ ಗೊತ್ತಿರ್ಬೋದು. ಒಂದು ಊಟ ಅನ್ನ ಮತ್ತೆ ಒಂದು ಪದಾರ್ಥ, ನಾವು ಗೈಪು ಅಂತ ಹೇಳ್ತೇವೆ. ಅದರಲ್ಲಿ ತುಂಡು ಸಾರು ಒಂದರಲ್ಲಿ, ಬೇರೆ ಸ್ಪೆಷಲ್ ಪಲ್ಯ ಗಿಲ್ಯ, ತಿಳಿ ಸಾರು, ಮೊಸರು ಗೀಸರು ಕೂಡ ಬರ ಮೊಸರು ಇರ್ತಿತ್ತು ಸ್ವಲ್ಪ ದನ ಅದು ಬಿಟ್ಟರೆ ಆ ದಿನಗಳು ಮಕ್ಕಳೇ, ಇವತ್ತು ನಿಮಗೆ ಹೆಚ್ಚಿನವರಿಗೆ ನಿಮಗೆ ಬಡತನ ಅಂತ ಗೊತ್ತೇ ಇಲ್ಲ. ನೀವು ಬಡತನ ಅಂತ ಎಲ್ಲಾದರೂ ನಿಮಗೆ ಹೇಳಿದರೆ ಅವರ ಮನೆಯಲ್ಲಿ ಟಿ ವಿ ಇಲ್ಲ, ಅವರ ಮನೆಯಲ್ಲಿ ಫ್ರಿಜ್ ಇಲ್ಲ, ಅವರ ಮನೆಯಲ್ಲಿ ಸ್ವಿಮ್ಮಿಂಗ್ ಪೂಲ್ ಇಲ್ಲ ಅಂತ ನೀವು ಬಡತನದವರಿರ್ಬೋದು. ಬಡತನ ಅಂದರೆ ಈ ಆ ಹಂತಕ್ಕೆ ನಾವು ಬಂದು ತಲುಪಿದ್ದೇವೆ. ಆದ್ದರಿಂದ ನೀವು ಒಂದು ಒಳ್ಳೆಯ ಕಾಲದಲ್ಲಿ ನೀವು ಬದುಕಿದ್ದೀರಿ. ಆದರೆ ಒಂದು ಹೇಳ್ತೇನೆ ಮಕ್ಕಳೇ, ನೀವು ಅತ್ಯಂತ ಸ್ಪರ್ಧಾತ್ಮಕವಾದಂಥ ಜಗತ್ತಿನಲ್ಲಿ ಬದುಕ್ತೀರಿ. ಕಾಂಪಿಟೇಷನ್ ಹಂತ ಹಂತದಲ್ಲಿ ನಿಮಗೆ ಸ್ಪರ್ಧೆ ಇದೆ. ಹಂತದಲ್ಲಿ ಒಳ್ಳೆಯ ಒಂದು ಕಾಲೇಜು ಸಿಗಬೇಕು ಅಂತಾದರೆ ಸ್ಪರ್ಧೆ ಇದೆ, ಒಳ್ಳೆಯ ಒಂದು ಉದ್ಯೋಗ ಸಿಗ ಸಿಗಬೇಕು ಅಂತಾದರೆ ನಿಮಗೆ ಸ್ಪರ್ಧೆ ಇದೆ, ವಿದೇಶಕ್ಕೆ ಹೋಗಬೇಕು ಅಂತಾದರೆ ನಿಮಗೆ ಸ್ಪರ್ಧೆ ಇದೆ, ಆದಾಯ ಗಳಿಸಲಿಕ್ಕೆ ಸ್ಪರ್ಧೆ ಇದೆ. ಅಂತ ಅತ್ಯಂತ ಸ್ಪರ್ಧಾತ್ಮಕವಾದಂಥ ಜಗತ್ತಿನಲ್ಲಿ ನೀವು ಬದುಕುತ್ತಾ ಇದ್ದೀರಿ. ಗೋನಡ್ಕದ ಒಂದು ಹುಡುಗಿ ಸುಮಯ್ಯ, ಅವಳು ಎಂ ಬಿ ಬಿ ಎಸ್ಸಿಗಾಗಿ ಭಾಳ ಹಾತೊರೆಯುತ್ತಾ ಸಿ ಇ ಟಿ ಕೌನ್ಸಿಲಿಂಗ್ ಸೆಂಟ್ರಲ್ಲಿ, ಆಗ ಆನ್ಲೈನ್ ಇಲ್ಲಿ ಇರಲಿಲ್ಲ, ಅಲ್ಲಿಗೆ ಹೋಗಬೇಕು, ಅಲ್ಲಿ ಕೂತ್ಕೊಂಡಿದ್ರು. ಇವಳ ರ್ಯಾಂಕ್ ಮೆಡಿಕಲಿಗೆ ನಾನ್ನೂರ ಎಂಬತ್ತೇಳು, I remember, ನಾನ್ನೂರ ಎಂಬತ್ತೇಳನೇ ರ್ಯಾಂಕ್ ಅವಳು. ಎಲ್ಲ ಇವಳು ಕೊನೆಗೆ ಇವಳ ಗ್ರೂಪಲ್ಲಿ, ಮುಸ್ಲಿಂ ಹುಡುಗಿ, ಅವಳ ಗ್ರೂಪಲ್ಲಿ ಒಂದು ಸೀಟು ಖಾಲಿ ಇತ್ತು. ನಾನ್ನೂರ ಎಂಬತ್ತೈದರವರೆಗೆ ಬಂತು. ಇವಳು she was under high hopes, ಸಿಗ್ತದೆ ನನಗೆ ಅಂತ. ಎಂಬತ್ತೈದು ಆಯಿತು, ಎಂಬತ್ತಾರಕ್ಕೆ ಆ ಸೀಟು ಹೋಯಿತು. ನಾನ್ನೂರ ಎಂಬತ್ತಾರು ರ್ಯಾಂಕಿನವ ಆ ಸೀಟನ್ನು ಪಡೆದುಕೊಂಡ, ಇವಳದು ಎಂಬತ್ತ ಏಳು. ಮೇ ಬಿ ಒಂದು ಮಾರ್ಕಿಗಾಗಿ ಎಂ ಬಿ ಬಿ ಎಸ್ ಅನ್ನು ಕಳೆದುಕೊಂಡಂಥ ಸ್ಪರ್ಧೆ. ನೀವು ಗಮನಿಸಿ, ಈ ಜಗತ್ತು ಎಷ್ಟು ಸ್ಪರ್ಧಾತ್ಮಕವಾಗಿದೆ ಅಂತ ಊಹಿಸಿ. Each and every mark counts. ಅದನ್ನು ನೀವು ವಿದ್ಯಾರ್ಥಿಗಳು ಗಮನಿಸಬೇಕು. ಇಲ್ಲಿ ಒಂದು ವಿಷಯ ನಾನು ಹೇಳ್ತೇನೆ, ಅಮ್ಮ ನಮಗೆ ಜೀವ ಕೊಡುತ್ತಾಳೆ, ಅಪ್ಪ ನಮಗೆ ಶಿಕ್ಷಣ ಕೊಡ್ತಾನೆ, ಶಿಕ್ಷಕ ನಮಗೆ ಜ್ಞಾನ ಕೊಡ್ತಾನೆ, ಇದೆಲ್ಲ ಸಿಗ್ತದೆ. ಬದುಕು ಮಾತ್ರ ನೀವೇ ರೂಪಿಸಿಕೊಳ್ಳಬೇಕು, ಬದುಕನ್ನು ನೀವೇ ರೂಪಿಸಿಕೊಳ್ಳಬೇಕು. ಇದು ನೀವು ಗಮನಿಸಬೇಕಾದಂಥ ಅತ್ಯಂತ ಮುಖ್ಯವಾದ ವಿಷಯ. ಐದು ಅಂಶಗಳನ್ನು ನೀವು ಗಮನದಲ್ಲಿಟ್ಟುಕೊಳ್ಬೇಕು. ಮತ್ತು ನಾನು ಸ್ವಲ್ಪ ಅನಲೈಸ್ ಮಾಡ್ತೇನೆ. ಒಂದು, ಉತ್ತಮವಾದಂಥ ಆರೋಗ್ಯ ರೂಪಿಸಿಕೊಳ್ಬೇಕು, ಅದ್ಭುತವಾದಂಥ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಬೇಕು, ಕಠಿಣ ಪರಿಶ್ರಮ ಮಾಡಬೇಕು, ಸೋಲು ಅವಮಾನ ನಿರಾಶೆಗಳನ್ನು ಮೆಟ್ಟಿ ನಿಲ್ಲಬೇಕು, ಪ್ರಬಲವಾದ ಇಚ್ಛಾಶಕ್ತಿ ಮತ್ತು ಕ್ರಿಯಾಶಕ್ತಿ ಬೆಳೆಸಿಕೊಳ್ಬೇಕು, ಸೌಜನ್ಯತೆ ಸದ್ವರ್ತನೆಗಳನ್ನು ಉಳಿಸಿ ಬೆಳೆಸಿಕೊಳ್ಳಬೇಕು. ಇದರ ಹಿನ್ನೆಲೆಯಲ್ಲಿ ನಾನು ಒಂದು ನಾಲ್ಕು ಉದಾಹರಣೆಗಳನ್ನು ಕೊಡ್ತಾ ಹೋಗ್ತೇನೆ. ರೈಟ್, ನಂಬರ್ ಒನ್, ನೀವು ಆಪ್ಟಿಮಿಸ್ಟಿಕ್ ಆಗಿರಬೇಕು, ಆಶಾವಾದಿಗಳಾಗಿರಬೇಕು. ಇದು ಭಾಳ ಭಾಳ ಮುಖ್ಯ. ನನ್ನಿಂದ ಆಗಲಿಕ್ಕಿಲ್ಲ, ಇದು ನನ್ನಿಂದ ಸಾಧ್ಯ ಇಲ್ಲ ಎಂಬುದನ್ನು ನೀವು ತಿಳಿಬಾರದು. ಸತೀಶ್ ಭಟ್ ಹೇಳುವುದು, ಮ್ಯಾಥಮೆಟಿಕ್ಸಲ್ಲಿ ನಾನು ಗಮನಿಸಿದ್ದೇನೆ, ಕ್ಲಾಸಲ್ಲಿ ಕೆಲವು ಮಕ್ಕಳಿರ್ತಾರೆ. ನೀವು ಮ್ಯಾಥಮೆಟಿಕ್ಸ್ ಪಾಠ ಮಾಡ್ತಾ ಮಾಡ್ತಾ ಅವರು ಭಾಳ ಇಂಟ್ರೆಸ್ಟಲ್ಲಿ ಕೂತು ಕೇಳ್ತಾ ಇರ್ತಾರೆ. ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಕೇಳ್ತಾರೆ. ಇಪ್ಪತ್ತು ನಿಮಿಷದ ಮೇಲೆ ಅವನಿಗೆ ಅರ್ಥ ಆಗೋದಿಲ್ಲ. ಅವ ಇದು ನನ್ನಿಂದ ಆಗಲಿಕ್ಕಿಲ್ಲ ಅಂತೇಳಿ ಮಲಗ್ತಾನೆ, ಇಡೀ ಪ್ಯಾಚ್ ಹಾಕ್ತಾನೆ ಅಲ್ಲಿಗೆ. ಇದನ್ನು ನೀವು ನಮ್ಮ ಕ್ಲಾಸಲ್ಲಿ ಅಂತ ಮಕ್ಕಳಿದೆ, ಅವ ಅಂದರೆ ಪೆಸಿಮಿಸ್ಟ್, ಅವ ಅವ ನಿರಾಶಾವಾದಿ ಆಗಿರ್ತಾನೆ. ಅದು ಹಾಗೆ ಆಗಬಾರದು ಮಕ್ಕಳೇ. ನಾನು ಒಂದು ಉದಾಹರಣೆ ಕೊಡ್ತೇನೆ. ನಮ್ಮಲ್ಲಿ ಇವರು ನೀವು ಹೆಸರು ಕೇಳಿರ್ಬೋದು, ಒಬ್ಬ ಹೈ ಜಂಪರ್ ಇದ್ದ, ಒಲಿಂಪಿಯನ್ ಹೈ ಜಂಪರ್ ಸೋಟೋ ಮೇಯರ್ ಅಂತ. ಈ ಸೋಟೋ ಮೇಯರ್ನ ಎತ್ತರ ಆರು ಫೀಟ್ ನಾಲ್ಕು ಇಂಚು. ಅನಂತನಿಗಿಂತಲೂ ನಾಲ್ಕು ಇಂಚು ಎತ್ತರ. ಊಹಿಸಿ ನೀವು ಆರು ಫೀಟ್ ಅಲ್ಲ, ಆರು ಫೀಟ್ ಅಲ್ಲ, ಆರು ಫೀಟ್ ನಾಲ್ಕು ಇಂಚು. ಅವ ಹಾರಿದ ಎತ್ತರ ಎಂಟು ಫೀಟ್ ನಾಲ್ಕು ಇಂಚು. ಅವನ ಹತ್ರ ಪತ್ರಕರ್ತರು ಕೇಳ್ತಾರೆ, ಕ್ವಶನನ್ನು ಕೇಳ್ತಾರೆ, how is it possible that you being six feet four inches you could jump eight feet four inches, ಇದು ಹೇಗೆ ಸಾಧ್ಯ? ಆಗ ಅವ ಹೇಳ್ತಾನೆ, my heart jumps first, my body follows ಅಂತ. ನನ್ನ ಹೃದಯ ಮೊದಲು ಹಾರ್ತದೆ, ದೇಹ ಅದನ್ನು ಹಿಂಬಾಲಿಸ್ತದೆ. ಅದು ಆಗಬೇಕು ಮಕ್ಕಳೇ. ನಿಮ್ಮ ಹೃದಯವನ್ನು ನೀವು ಅರ್ಪಿಸಿಕೊಳ್ಬೇಕು, ದೇಹ ತಂತಾನೇ ಅದರ ಹಿಂದೆ ಬರ್ತದೆ. ಸ್ಟೀವನ್ಸನ್ ಇದಕ್ಕೆ ಒಳ್ಳೆಯ ಉದಾಹರಣೆ ಕೊಡ್ತಾನೆ. ಆರ್ ಎಲ್ ಸ್ಟೀವನ್ಸನ್ ಅವ ಸ್ಕಾಟಿಷ್ ನಾವೆಲಿಸ್ಟ್, ಟ್ರೆಜರ್ ಐಲ್ಯಾಂಡ್ ಅಂತ ಸುಂದರವಾದಂಥ ಒಂದು ಪುಸ್ತಕವನ್ನು ಬರೆದಿದ್ದಾನೆ. ಈ ಆರ್ ಎಲ್ ಸ್ಟೀವನ್ಸನ್ ಯಾವಾಗಲೂ ಕಾಯಿಲೆಯಿಂದ ನರಳುವವ, ಪ್ರತಿ ದಿವಸ ಕಾಯಿಲೆ. ಆದರೂ ಅವ ಹೇಳುದಂತೆ, today is a beautiful day. ನಮಗೆ ಒಂದು ತಲೆನೋವಾದರೆ that day is the worst day. ಅವ ಹಾಗೆಲ್ಲ, today is a beautiful day. ಒಂದು ದಿನ ಇವನಿಗೆ ಏಳಲಿಕ್ಕಾಗುವುದಿಲ್ಲ, ನರಕುತ್ತಾ ಇದ್ದಾನೆ. ಅಂಥ ಸಂದರ್ಭದಲ್ಲಿ ಅವನ ಹೆಂಡತಿ ಮೂದಲಿಸ್ತಾಳೆ ಅಂತೆ, dear, do you feel today also is a beautiful day, ಇವತ್ತು ಕೂಡ ಬ್ಯೂಟಿಫುಲ್ ಡೇ ಅಂತ ಹೇಳ್ತಾಳೆ. ಅದು ನಿಮಗೆ ಗೊತ್ತಿಲ್ಲ, ನಮಗೆಲ್ಲ ಗೊತ್ತಿದೆ, ಹೆಂಡತಿಯರು ಸ್ವಲ್ಪ ಮೂದಲಿಸುವ ಅಭ್ಯಾಸ ಇರ್ತದೆ. ಆಗ ಆತ ಹೇಳ್ತಾನಂತೆ, today also is a beautiful day to dream, to search and to discover. To dream, ಕನಸು ಕಾಣಲಿಕ್ಕೆ. ಕನಸು ಕಾಣೋದಂದ್ರೆ ಬಡಿಸಿಟ್ಟದ್ದಲ್ಲ, ಸಾಧನೆಯ ಕನಸು ಕಾಣಲಿಕ್ಕೆ, ಟು ಸರ್ಚ್ ಹುಡುಕಲಿಕ್ಕೆ, ಹೊಸ ಹೊಸ ವಿಚಾರಗಳನ್ನು ಹುಡುಕಲಿಕ್ಕೆ, ಆ್ಯಂಡ್ ಟು ಡಿಸ್ಕವರ್ ಸಂಶೋಧಿಸಲಿಕ್ಕೆ. ನಮ್ಮ ಹಾಗೆ ಎಲ್ಲ ಮಕ್ಕಳೇ, ನಿಮಗೆ ಇವತ್ತು ನಿಮಗೆ ನ್ಯೂಸ್ ಪೇಪರ್ ಮತ್ತು T V, Google, WhatsApp, Facebook, Wikipedia ಎಂಥದ್ದು ಬೇಕು ನಿಮಗೆ? ಯಾವ ವಿಷಯ ನಮ್ಮ ಕೈಯೊಳಗೆ. ಒಂದು ಶಬ್ದ ಅರ್ಥ ಗೊತ್ತಿಲ್ಲ, ಮೊಬೈಲ್ನಲ್ಲಿ ಟಕ್ ಟಕ್ ಮಾಡಿದರೆ ನಮಗೆ ಉತ್ತರ ಬರ್ತದೆ. ಒಂದು ಹೊಸ ಶಬ್ದ ಬಂದರೆ ಇದು ಎಂಥದ್ದು ಅಂತ ಕೂಡಲೇ ತಿಳಿಲಿಕ್ಕೆ ಆಗ್ತದೆ. ಒಂದು ಹೊಸ ಸಸ್ಯ ಬಂದರೆ ಇದು ಯಾವ ಪ್ಲಾಂಟ್ ಅಂತ ತಿಳಿಲಿಕ್ಕೆ ಆಗ್ತದೆ. ಒಂದು ಹೊಸ ಹಣ್ಣು ಕಂಡ್ರೆ ಇದು ಯಾವ ಹಣ್ಣು ಅಂತ ನಮಗೆ ಗೂಗಲಲ್ಲಿ ತಿಳಿಲಿಕ್ಕೆ ಆಗ್ತದೆ. ಅಂಥ ದಿನಗಳಲ್ಲಿ ನೀವು ಬದುಕ್ತಾ ಇದ್ದೀರಿ. ಅದರಿಂದ there is every chance for this search and discover and finally to dream. ಕನಸು ಕಾಣಬೇಕು, ಸಾಧನೆಯ ಕನಸು. ಕೆಲವು ಮಕ್ಕಳು, ಕ್ಷಮಿಸಿ ನೀವು ಅಂತ ಹೇಳುವುದಿಲ್ಲ, ನಾನು ನಲವತ್ತೊಂದು ವರ್ಷ ಮಾಸ್ಟರ್ ಆಗಿದ್ದ ತುಂಬ ಮಕ್ಕಳನ್ನು ಕಂಡಿದ್ದೇನೆ. ಕೆಲವರು ಕನಸೇ ಕಾಣುವುದಿಲ್ಲ, ಕನಸು ಎಂಬುದೇ ಇಲ್ಲ ಅವರಿಗೆ. ಮುಂದೆ ನಾನು ಏನು ಆಗಬೇಕು, ಏನು ಮಾಡಬೇಕು ಎಂಬ ಒಂದು ಪರಿಕಲ್ಪನೆಯೇ ಇಲ್ಲ. ನಾವು ಹಿಂದೆ ಟೆಂತಲ್ಲಿ ಪಾಠ ಮಾಡುವಾಗ ಒಬ್ಬ ಹುಡುಗ ಭಾರಿ ಡಲ್ಲಿದ್ದ. ಅವ ಏನು ಕನಸು ಮಾಡೋದಿಲ್ಲ. ನಾನು ಅವನಿಗೆ ಮೂದಲಿಸಲಿಕ್ಕೆ ನಾನು ಹೇಳಿದೆ, ನೀನು ಹೀಗೆ ಕಲ್ತ್ರೆ ನೀನು ಐಸ್ ಕ್ಯಾಂಡಿ ಮಾರಬೇಕಷ್ಟೇ ಅಂತ. ನಾವು ಮಾಸ್ಟರ್ಗಳೆಲ್ಲ ಒಮ್ಮೊಮ್ಮೆ ಹೇಳೋದು, ಐಸ್ ಕ್ಯಾಂಡಿ ಮಾರಬೇಕಷ್ಟೇ ಅಂತ. ಆ ಹುಡುಗ ನಾನು ಹೋದ ಮೇಲೆ ಹೇಳುದ, ನಮ್ಮ ಪ್ರಿನ್ಸಿಪಾಲ್ರಿಗೆ ನನ್ನ ಅಪ್ಪನಿಗೆ ಇಪ್ಪತ್ತೈದು ಗಂಟೆ ಅಡಿಕೆ ಬರುತ್ತೆ ಎಂದು ಗೊತ್ತಿಲ್ಲ. ಅದು ಅವನ ಸ್ಟೇಟ್ಮೆಂಟ್. ಅಂದರೆ ಅವ ಡಿಪೆಂಡೆಂಟ್ ಆಂಬಿಷನ್ನಿಂದ ನರಳುತ್ತಾ ಇದ್ದಾನೆ. ನನಗೇನು ಅಪ್ಪ ಮಾಡಿ ಇಟ್ಟ ದುಡ್ಡು ನಾನು ಬದುಕೋದು, ಅವಂದೇನು ಸಾಧನೆ, ನಾನೇನು ಮಾಡಬೇಕು ಎಂಬುದರ ಪರಿಕಲ್ಪನೆಯೇ ಆತನಿಗಿಲ್ಲ. ಅಂತಹ ಒಂದು ಪರಿಕಲ್ಪನೆ ಇದ್ದರೆ ನೀವು ಅದರಿಂದ ಹೊರಬರಬೇಕು ಮಕ್ಕಳು. ನಾನೇನು ಮಾಡ್ತೇನೆ, ನನಗೆ ಏನು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ನಾನು ಹೇಗೆ ಯಶಸ್ಸನ್ನು ಕಂಡುಕೊಳ್ಳಬಹುದು ಎಂಬುದನ್ನು ನೀವು ಮೊದಲೇ ಕನಸು ಕಾಣಬೇಕು. ಎಂಟನೇ ಕ್ಲಾಸ್ಗೆ ಸೇರುವಾಗ ಮುಗ್ಧನಾಗಿರ್ತಾನೆ, ಪಿ ಯು ಸಿ ಬಿಟ್ಟು ಹೋಗುವಾಗ ಇಲ್ಲಿ ಜರ್ದ ಇಡಲಿಕ್ಕೆ ಕಲ್ತಿರ್ತಾನೆ, ಅವ ಬೀರ್ ಕುಡಿಲಿಕ್ಕೆ ಕಲ್ತಿರ್ತಾನೆ, ವೈನ್ ಕುಡಿದರೆ ಏನಾಗುವುದಿಲ್ಲ ಅಂತ ಅಡ್ವೈಸ್ ಮಾಡಲಿಕ್ಕೆ ಕಲ್ತಿರ್ತಾನೆ. ಹೀಗೆ ಅವ ಸಂಪೂರ್ಣವಾಗಿ ಪೊಲ್ಯೂಟ್ ಆಗಿರ್ತಾನೆ. ಇದರಿಂದ ನಮ್ಮ ಸಾಮಾಜಿಕ ಮಾಲಿನ್ಯಗಳನ್ನು ಮೀರಿ ನೀವು ನಿಲ್ಲಬೇಕು. ಇದು ಇನ್ನೊಂದು ಬಹಳ ತೊಂದರೆ ಕೊಡೋದು ನಿಮ್ಮ ಮೊಬೈಲ್. ಒಮ್ಮೆ ಮೊಬೈಲ್ ಸಿಕ್ಕಿದರೆ ಆಯಿತು. ಮೊಬೈಲ್ ಯಾವಾಗ ಹೋಗುತ್ತಂದ ನನ್ನಂಥವನಿಗೆ ಎಪ್ಪತ್ತೈದು ಕಳೆದವರಿಗೆಲ್ಲ ಮೊಬೈಲ್ ಬರೋದು, ಮತ್ತು ಬೇರೆ ಕೆಲಸ ಇಲ್ಲ ಅಲ್ಲ ನಮಗೆ, ಅದನ್ನೇ ನೋಡಿಕೊಂಡು ಕಾಲ ಕಳೀಲಿಕ್ಕೆ ಆಗ್ತದೆ ಸ್ವಲ್ಪ. ಇದನ್ನೆಲ್ಲ ನೀವು ಮೀರಿ ನಿಂತಾಗ ನೀವು ಈ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ನಾವು ಹೇಳ್ತೇನೆ. ಇದರ ಜೊತೆಗೆ ನಿಮಗೆ ನನ್ನದೊಂದು ಕಿವಿ ಮಾತು, ಚಾರಿತ್ರ್ಯ ನಿಮ್ಮ ಟ್ರೇಡ್ ಮಾರ್ಕ್ ಆಗಬೇಕು. ಚಾರಿತ್ರ್ಯ ನಿಮ್ಮ ಟ್ರೇಡ್ ಮಾರ್ಕ್ ಆಗಬೇಕು. ನೀವು intelligent student, brilliant student, active student, clever student ಅಂತ ಹೇಳೋದಕ್ಕಿಂತ is A good student ಅಂತ ಆಗಬೇಕು. ನಿಮಗೆ ಹೆಡ್ ಮಾಸ್ಟ್ರು ಸರ್ಟಿಫಿಕೇಟ್ ಕೊಡುವಾಗ ಅಲ್ಲೆಲ್ಲಾದ್ರೂ ನಾನು ಬಂದರೆ ನಿಮ್ಮ ಹೆಡ್ ಮಾಸ್ಟರ್ ಹೇಳಬೇಕು, is a very good student ಅಂತ, ಗುಡ್ ಸ್ಟೂಡೆಂಟ್ ಅಂತ ಹೇಳಬೇಕು. ಅಂದರೆ ಅವ ಎಲ್ಲ ರೀತಿಯಲ್ಲಿ ಕೂಡ ಅವ ಒಳ್ಳೆಯ ವಿದ್ಯಾರ್ಥಿ ಅಂತ ಎನಿಸಿಕೊಳ್ಳುವ ಒಂದು ಬರವಣಿಗೆ ಬೆಳೀಬೇಕು. ಐನ್ಸ್ಟೈನ್ ಹೇಳ್ತಾನೆ, in the children lies the hope of the world. ಮಕ್ಕಳಲ್ಲಿ ನಮ್ಮ ಮುಂದಿನ ಜಗತ್ತನ್ನು ನಾವು ಕಾಣಬಹುದು. Let us hope that your generation will put mine to shame. ನಿಮ್ಮ ಜನರೇಷನ್ ನಮ್ಮ ಜನರೇಷನ್ ನಾಚಿಕೆ ಪಡುವಂತಾಗಲಿ, ಅಷ್ಟು ನೀವು ಎತ್ತರಕ್ಕೆ ಬೆಳೆಯುವಂತಾಗಬೇಕು. ಕವಿಯೊಬ್ಬ ಹೇಳ್ತಾನೆ, ನಿಮ್ಮ ಕನಸುಗಳು ಬೆಟ್ಟದಷ್ಟಿರಲಿ. ಅವನು ಹೇಳಿದ ಹಾಗೆ ಕನಸು ಬೆಟ್ಟದಷ್ಟಿರಲಿ, ನಿಮ್ಮ ಆಶೋತ್ತರಗಳು ಮೇರು ಪರ್ವತದಷ್ಟಿರಲಿ, ನಿಮ್ಮ ಆಶೋತ್ತರಗಳು, ನಿಮ್ಮ ಪ್ರಯತ್ನ ಹಿಮಾಲಯದಷ್ಟಿರಲಿ, ನಿಮ್ಮ ನಿಷ್ಠೆ ಬದ್ಧತೆ ಹಿಂದೂ ಮಹಾಸಾಗರದ ರಸತಾಳದಂತಿರಲಿ, ರಸತಾಳದಂತೆ ಅಷ್ಟಿರಲಿ. ಹೊಸತನ, ಸೃಜನಾತ್ಮಕ ಚಿಂತನೆ ನಿಮ್ಮ ಅಸ್ತ್ರವಾಗಲಿ. ಹೊಸತನ ಅಂದರೆ ಹೊಸ ಹೊಸ ಬೆಳವಣಿಗೆಗಳಿಗೆ ಒಗ್ಗಿಕೊಳ್ಳುವುದು ಮತ್ತು ನಿಮ್ಮ ಸೃಜನಶೀಲತೆ ಇದು ಅಸ್ತ್ರವಾಗಲಿ, ನಿಮ್ಮ ಕೆಚ್ಚು ನಿಮ್ಮ ಬಂಡವಾಳವಾಗಲಿ. ಯಶಸ್ಸು ನಿಮ್ಮದಾಗಲಿ. ಆ ಯಶಸ್ಸಿಗೆ ಪೂರಕವಾಗಿ ಇವತ್ತು ಪೋಷಕ ದ್ರವ್ಯವನ್ನು ಸತೀಶ್ ಭಟ್ರು ಕೊಡಲಿಕ್ಕಿದ್ದಾರೆ. ಅವರು ಅದು ಬಹಳ ತಲ್ಲೀನವಾಗಿ ಕೇಳಿ ನೀವು, ಖಂಡಿತ ನಿಮಗೆ ಅದರಿಂದ ಪ್ರಯೋಜನ ಆಗ್ಬೋದು. ನಿಮ್ಮ ಮುಂದಿನ ಭವಿಷ್ಯತ್ತನ್ನು ರೂಪಿಸಿಕೊಳ್ಳಲಿಕ್ಕೆ ಇವತ್ತೇ ಒಂದು ಪ್ಲಾನ್ ರೆಡಿ ಮಾಡಿಕೊಂಡು ಇಲ್ಲಿಂದ ತೆರಳಿ.
ಗಂಗಾಧರ್ ಸರ್ ನಮಗೆ ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ, ಎನರ್ಜಿ ತುಂಬಿಸಿದ್ದಾರೆ, ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ. ನಮಗೆ ಕೆಲಸ ಎಲ್ಲ ಸುಲಭ, ಆ ದಾರಿಯಲ್ಲಿ ಮುಂದುವರಿಯುವುದು ಅಷ್ಟೇ. ನನಗೆ ವೃತ್ತಿಯಲ್ಲಿ ಮತ್ತು ಪ್ರವೃತ್ತಿಯಲ್ಲಿ ನಿರಂತರವಾಗಿ ಹತ್ತು ಇಪ್ಪತ್ತು ವರ್ಷಗಳಿಂದ ಸರ್ ಅವರ ಮಾರ್ಗದರ್ಶನ ನನಗೆ ಸಿಕ್ಕಿದೆ. ಇವತ್ತು ಒಟ್ಟಿಗೆ ಕುಳಿತುಕೊಂಡು ಅವರ ಭಾಷಣವನ್ನು, ಅವರ ಮಾತನ್ನು, ಅವರ ಅನುಭವವನ್ನು ಕೇಳಿಕೊಳ್ಳುವಂಥ ಭಾಗ್ಯ ನಮ್ಮದು. ಇವತ್ತು ಈ ಸಂಪಾಜೆಯಲ್ಲಿ ದಾಟಿ ಹೋಗಿದ್ದು ಸುಮಾರು ನೂರು ಸಲ ಹೋಗಿದ್ದೇನೆ. ಆದರೆ ಇಲ್ಲಿ ಇವತ್ತು ನನಗೊಂದು ತರಬೇತಿ ಕೊಡುವಂತಹ ನೀಡುವಂತಹ ಅವಕಾಶವನ್ನು ಇಲ್ಲಿಯ ಯುವಕ ಮಂಡಲವರು ಮಾಡಿಕೊಟ್ಟಿದ್ದಾರೆ, ಮತ್ತೆ ಸಂಪರ್ಕ ಮಾಡಿದ್ದಾರೆ ಆನಂದ್ ಸರ್. ಇವತ್ತು ನಾನು ಹೇಳುವುದು ಇಷ್ಟೇ, ಈ ಈಗಾಗಲೇ ಗಂಗಾಧರ್ ಸರ್ ಹೇಳಿದ್ದಾರೆ, ನೀವು ಎಂಥ ಒಂದು ಜನ್ ಝಡ್ ಝಡ್ ಜನರೇಷನ್ ಅಂತ ಹೆಸರಿದಕ್ಕೆ, ಆ ಜನರೇಷನ್ ಅಲ್ಲಿ ಹೇಗೆ ಚೇಂಜ್ ಆಗಿದೆ ಇವತ್ತು, ನೀವು ಹೇಗೆ ಚೇಂಜ್ ಮಾಡಬೇಕು, ಚೇಂಜ್ ಆಗಬೇಕು, ಮತ್ತೆ ಹೇಗೆ ತಯಾರಾಗಬೇಕು ಅಂತ. ಅದಕ್ಕೆ ಒಂದೇ ಎಕ್ಸಾಂಪಲ್ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಮೊನ್ನೆ ಒಬ್ಬರಿಗೆ ನನ್ನ ಶಾಲೆಯಲ್ಲಿ ಎಂಟನೇ ಕ್ಲಾಸ್ನ ಹುಡುಗಿ ಒಬ್ಬಳು ಬಂದು ನನ್ನ ಹತ್ರ ಬಂದು ಬಂದು ಹೇಳಿದ್ದು, ಸರ್ ಆರ್ಕಿಯಾಲಜಿ ಅಂದರೆ ಏನು? ನನಗೆ ಇವಳು ಸ್ಪೆಲ್ಲಿಂಗ್ ತಪ್ಪು ಹೇಳಿದಾಳ ಅಂತ ಡೌಟ್ ಆಯಿತು, ಅಂದರೆ ಹೇಳುವ ವ್ಯತ್ಯಾಸ ಆಯಿತು. ನಾನು ಕೇಳಿದೆ ಆರ್ಕಿಯಾಲಜಿ ಅಂದರೆ ನೀವು ಯಾರಾದ್ರೂ ಕೇಳಿದ್ದೀರಾ? ಇದ್ರೆ ಕೈ ಎತ್ತಿ. ಎಂಟನೇ ಕ್ಲಾಸ್ ಹುಡುಗಿ, ಹದಿನಾಲ್ಕು ಹದಿಮೂರು ವರ್ಷದ ಹುಡುಗಿ. ನಾನು ಕೇಳಿದೆ ಆರ್ಕಿಯಾಲಜಿ ಅಂದರೆ ಏನು ಅಂತ ಗೊತ್ತುಂಟಮ್ಮ ನಿಮಗೆ ಅಂತ. ಅಂದರೆ ಸ್ಪೆಲ್ಲಿಂಗಿಗೆ ಕೇಳಿದೆ ನಾನು, ಇಲ್ಲ ತಪ್ಪಿ ಕೇಳಿದಾಳ? ಇಲ್ಲ, ಅವಳು ಹೇಳಿದ್ದು ಪುರಾತನ ಶಾಸ್ತ್ರ. ಬ್ಯೂಟಿಫುಲ್. ಅದಾಗಬೇಕಾದ್ರೆ ಏನಾಗಬೇಕು ಹೇಳಿದ್ರು. ಆಗ್ಬೇಕಾದ್ರೆ ನಾನು ಹೇಳಿದೆ ಏನಾಗಬೇಕು ಪುರಾತನ ಶಾಸ್ತ್ರ. ನಿಮ್ಗೆ ಗೊತ್ತಿರ್ಬೋದು, ಎಂ ಎ ಇನ್ ಹಿಸ್ಟ್ರಿ ಅಂತ ಇತ್ತು. ಅಲ್ಲಿ ಮಂಗಳೂರು ಯೂನಿವರ್ಸಿಟಿಯಲ್ಲಿ ಈ ವರ್ಷ ಹಾಕಿದ್ದಾರೆ ಆರ್ಕಿಯಾಲಜಿ ಒಂದು ಸಬ್ಜೆಕ್ಟ್ ಹಾಕಿದ್ರು, ಅದಕ್ಕೆ ಲೆಕ್ಚರರ್ ಇಲ್ಲ, ಅದು ನೆಗ್ದು ಬಿದ್ದೋಯ್ತು, ಆ ವಿಷಯ ಬಿಟ್ಟು. ಆ ಸಬ್ಜೆಕ್ಟ್ ಹಾಕಿದ್ರು, ಅದನ್ನು ಪಾಠ ಮಾಡಲಿಲ್ಲ. ಆರ್ಕಿಯಾಲಜಿ ಅಂದ್ರೆ ಏನು ಅಂತ, ಅದರಲ್ಲಿ ಇರುವ ಸ್ಕೋಪ್ ಏನು, ನಾನೇನು ಕಲಿಬೇಕು, ಏನು ತಯಾರು ಮಾಡಬೇಕು ಹೊರಡುವಾಗ ಕೇಳಿದ್ದು. ಮತ್ತೆ ಅವಳಿಗೆ ನನಗೆ ಗೊತ್ತಿರುವ ವಿಷಯವನ್ನೆಲ್ಲ ಹೇಳಿದೆ ಅವಳಿಗೆ. ನಿಮಗೆ ಗೊತ್ತಿರ್ಬೋದು, ಅಯೋಧ್ಯ ಇಶ್ಯೂ ಆಗುವಾಗ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟದ್ದೇ ಪಿ ಮಹಮ್ಮದ್ ಎಂಬ ಆರ್ಕಿಯಾಲಜಿಯ ಇಡೀ ಉತ್ಖನನ, ಇಡೀ ರೆಕಾರ್ಡ್ ಅನ್ನು ಇಟ್ಕೊಂಡು ಅಯೋಧ್ಯೆ ಇಶ್ಯೂ ಸಾಲ್ವ್ ಮಾಡಿದ್ದು, ಬೇರೆ ಯಾವುದೂ ಅಲ್ಲ. ಆ ಕಥೆಯನ್ನು ಅವಳಿಗೆ ಹೇಳಿದೆ. ಪಿ ಮೊಹಮ್ಮದ್ ಏನ್ ಮಾಡಿದ್ದಾರೆ, ನಮ್ಮ ದೇಶದ ನಂಬರ್ ಒನ್ ಆರ್ಕಿಯಾಲಜಿಸ್ಟ್, ನೀವು ಗೂಗಲ್ ಮಾಡಿ ಮತ್ತೆ, ಅವರು ಐದು ವರ್ಷಗಳ ಕಾಲ ಅಯೋಧ್ಯೆಯಲ್ಲಿ ಹೋಗಿ ಉತ್ಖನನ ಮಾಡಿ ಅಲ್ಲಿ ರಾಮ ಮಂದಿರ ಇತ್ತ ಇಲ್ವಾ ಅಂತೇಳಿ ಸುಪ್ರೀಂ ಕೋರ್ಟಿಗೆ ಕೊಟ್ಟಿದ್ದಾರೆ. ಕೊಟ್ಟು ಕೋರ್ಟ್ ಅದನ್ನು ಒಪ್ಪಿದೆ, ಮತ್ತೆ ಅವರನ್ನು ಅಭಿನಂದಿಸಿದೆ, ನೀವು ಮಾಡಿದ್ದು ಗ್ರೇಟ್ ವರ್ಕ್, we appreciate ಅಂತ ಹೇಳಿ. ಚರಿತ್ರೆಯಲ್ಲಿದೆ ಆ ಜಡ್ಜ್ಮೆಂಟ್, ಬೇರೆ ಯಾರ ಜಡ್ಜ್ಮೆಂಟ್ ಅಲ್ಲಿ ಅಲ್ಲ, ಅವರ ರಿಪೋರ್ಟ್ ಅಲ್ಲಿ ಅವರ ರಿಪೋರ್ಟ್ ಅಲ್ಲಿ ಅಯೋಧ್ಯೆ ಇಶ್ಯೂ, ಅಯೋಧ್ಯೆಯಲ್ಲಿ ಹಿಂದೆ ರಾಮ ಮಂದಿರ ಇತ್ತು ಅಂತ ಪಿ ಮೊಹಮ್ಮದ್ ಎಂಬುವರು ಬರೆದು ಕೊಟ್ಟದ್ದು. ಐದು ವರ್ಷ ಉತ್ಖನನ ಮಾಡಿ ಟೀ ಇದು ಮಾಡಿದ್ರು. ಈಗ ಅವಳು ಕೇಳಿದ್ದು ಮತ್ತೆ ಹೊರಡುವಾಗ ಇನ್ನೊಂದು ವೆರಿ ಇಂಟ್ರೆಸ್ಟಿಂಗ್ ಕ್ವಶನ್, ಸರ್ ನಾನು ಯಾವ ಲ್ಯಾಂಗ್ವೇಜ್ ಕಲಿಬೇಕು, ಅದಕ್ಕೆ ಯಾವ ಲ್ಯಾಂಗ್ವೇಜ್ ಕಲಿಬೇಕು? ನಾನು ಹೇಳಿದೆ, ಕರ್ನಾಟಕದಲ್ಲಿ ಹಳೆಗನ್ನಡ ಇತ್ತು, ಇನ್ನೂ ಆದರೆ ಪಾಳಿ ಅಂತ ಒಂದು ಭಾಷೆ ಇದೆ, ಪ್ರಾಕೃತ ಬುದ್ಧನ ಕಾಲದಲ್ಲಿತ್ತು, ಪಾಳಿ ಅಂತ ಭಾಷೆ ಇದೆ, ಅದನ್ನು ಕಲಿಬೇಕು. ಸಂಸ್ಕೃತ ಸ್ವಲ್ಪ ಕಲಿಬೇಕು ಅಂತ ಹೇಳಿದೆ. ಯಾಕಂದ್ರೆ ಹಿಂದೆ ಇದ್ದದೆಲ್ಲ ಅದರಲ್ಲೇ ನೀವು ಅಧ್ಯಯನ ಮಾಡಬೇಕಲ್ಲ ಶಾಸನವನ್ನು. ಆ ಹುಡುಗಿ ಏನ್ ಹೇಳಿದ್ರು ಗೊತ್ತುಂಟಾ, ನಾನು ಪಾಳಿ ಭಾಷೆ ಕಲಿತಾ ಇದ್ದೇನೆ ಸರ್, ಪಾಳಿ ಭಾಷೆ ಕಲಿತಾ ಇದ್ದೇನೆ, ಆದಿಂದ ಅಳವರೆಗೆ ಬರ್ತದೆ ನನಗೆ ಅಂತ ಹೇಳಿದ್ರು. ನೋಡಿ, ರಾಮಕುಂಜ ಒಂದು ಸಣ್ಣ ಹಳ್ಳಿ, ಅಲ್ಲೊಂದು ಬ್ಯಾಂಕ್ ಇಲ್ಲ, ಸರಿ ಗೊತ್ತಿದೆ, ಒಂದು ಬ್ಯಾಂಕ್ ಇಲ್ಲ, ಎಂತ ಪೇಟೆ ಇಲ್ಲ. ನಾನು ಆಶ್ಚರ್ಯ ಆಯ್ತು. ನಾನು ಕೇಳಿದೆ, ನಿನ್ನ ಮನೆಯಲ್ಲಿ ಯಾರಾದ್ರೂ ಇದನ್ನು ಹೇಳಿಕೊಟ್ಟಿದ್ದಾರ ಅಂತ. ಇಲ್ಲ ಸರ್, ನಂದೇ ಇದು ಯೋಚನೆ ಮಾಡಿದ್ದು. ಕೇಳಿದೆ, ತಂದೆ ಏನ್ ಮಾಡ್ತಾರೆ? ತಂದೆ ಅಡಿಕೆ ಕೃಷಿ. ಮತ್ತೆ ನನಗೆ ಇನ್ನು ಈ ತುಂಬಾ ಜನರಿಗೆ ಅಪ್ಪನಿಗೆ ಎಷ್ಟು ಅಡಿಕೆ ತೋಟ, ಎಷ್ಟು ಗಿಡ ಉಂಟು ಅಂತ ಗೊತ್ತಿಲ್ಲ. ಕೇಳಿದೆ ಎಷ್ಟು ಅಡಿಕೆ ಗಿಡ ಇದೆ ಅಂತ, ಮೂರು ಸಾವಿರ ಗಿಡ ಅಂತ ಹೇಳಿದ್ರು ಅವಳು ಕರೆಕ್ಟಾಗಿ. ಮತ್ತೆ ಬೇರೆ ಯಾರು ಬ್ಯಾಕ್ಗ್ರೌಂಡ್ ಇಲ್ಲ. ನೋಡಿ, ಒಂದು ಡ್ರೀಮ್ ಹೇಗೆ ಬರ್ತದೆ ಒಂದು ಸ್ಟೂಡೆಂಟ್ಗೆ ಅಂತ. ಮರ್ದಿವಸ ತಂದು ಆ ಪಾಳಿ ಭಾಷೆಯನ್ನು ಬರೆದು ತಂದಿದ್ದಾಳೆ ಅವಳು ಆದಿಂದ ಅಳವರೆಗೆ. Believe it or not.
ಆದಿಂದ ಅಳವರೆಗೆ ಪ್ರಾಣಿ ಭಾಷೆಯನ್ನು ಕಲ್ತಿದ್ದಾರೆ. ಎಲ್ಲಿಂದ ಕೇಳಿದೆ? ಯೂಟ್ಯೂಬ್ ಅಂತ ಹೇಳಿದ್ರು. ನನಗೆ ಗೊತ್ತಿರಲಿಲ್ಲ. ಇವತ್ತು ನೋಡಿ ಹೇಗೆ ವಿದ್ಯಾರ್ಥಿಗಳ ಯುವಜನತೆಯ ಆಶ ಆಸೆ, ಡ್ರೀಮು. ಸರ್ ಆಗ ಹೇಳಿದಾಗ ಹಿಂದೆ ಸಿ ಇ ಟಿ ಅಂತ ಹೇಳಿದ್ರೆ ಎರಡೇ, ಡಾಕ್ಟರ್, ಇಂಜಿನಿಯರ್. ಅದು ಬಿಟ್ಟು ಈಕ್ವಲ್ ಪೊಟೆಂಟ್ ಆಗುವ ಅಷ್ಟೇ ಸಾಮರ್ಥ್ಯ ಇರುವಂತಹ ಕೋರ್ಸ್ಗಳು ಬೇಕಾದಷ್ಟು ಬಂದಿದೆ. ಹಾಗೆ ಇವತ್ತು ಆ ಎಂಟನೇ ಕ್ಲಾಸ್ನ ಹುಡುಗಿಯ ಹಾಗೆ ಡ್ರೀಮ್ ಇರುವಂತಹ ನೀವು ವಿದ್ಯಾರ್ಥಿಗಳಲ್ಲಿ ಕೂತಿದ್ದೀರಿ. ಇವತ್ತು ಭಗವಾನ್ ತಂಡದವರು ಅದಕ್ಕೊಂದು ಏನು ಅವಕಾಶ ಕೊಟ್ಟಿದ್ದಾರೆ. ಇಲ್ಲಿ ಕೋಆಪರೇಟಿವ್ ಸೊಸೈಟಿ ಒಂದು ದೊಡ್ಡ ಮನಸ್ಸು ಮಾಡಿ ಪ್ರಚಾರವನ್ನು ಸುದ್ದಿಯವರು ಕೊಟ್ಟಿದ್ದಾರೆ, ಅನುಗ್ರಹವನ್ನು, ಮಾರ್ಗದರ್ಶನವನ್ನು ಗಂಗಾಧರ್ ಸರ್ ಮಾಡಿದ್ದಾರೆ. ಹಾಗೆ ನಾನು ಪೂರ್ತಿ ಇನ್ವಾಲ್ವ್ ಆಗಿ ಪೂರ್ತಿ ಇನ್ವಾಲ್ವ್ ಆಗಿ ಹೊಸ ಕೋರ್ಸ್ಗಳನ್ನು ಯಾವುದು ಮಾಡಬೇಕು, ನ್ಯಾಷನಲ್ ಕೋರ್ಸ್ಗಳನ್ನು ಯಾವುದು ಮಾಡಬೇಕು. ನಮ್ಮ ದಕ್ಷಿಣ ಕನ್ನಡದವರು ಎರಡೇ ವಿಷಯಕ್ಕೆ ಅಂಟಿಕೊಂಡಿದ್ದಾರೆ, ಒಂದು ಸಿ ಟಿ ಮತ್ತು ಒಂದು ನೀಟ್. ಅದು ಬಿಟ್ಟರೆ ಪ್ರಪಂಚವೇ ಇಲ್ಲ ಅಂತ ತಿಳ್ಕೊಂಡಿದ್ದಾರೆ. ಅದನ್ನು ಬಿಟ್ಟು ಅಷ್ಟೇ ಸಾಮರ್ಥ್ಯ, ಅದಕ್ಕಿಂತ ಹೆಚ್ಚು ಸಾಮರ್ಥ್ಯ ಇರುವಂತಹ ಕೋರ್ಸ್ಗಳಿವೆ. ನೀವು ಅದಕ್ಕೆ ಅವಕಾಶಕ್ಕೆ ತೆರೆದುಕೊಳ್ಬೇಕು. ಅದಕ್ಕೆ ಬೇಕಾದಷ್ಟು ರಿಸೋರ್ಸ್ ಇದೆ. ಅದರ ಮಾರ್ಗದರ್ಶನವನ್ನು ನಾವು ಕೊಡ್ಲಿಕ್ಕೆ ಬದ್ಧರಾಗಿದ್ದೇವೆ ಅಂತ ಹೇಳ್ತಾ ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸ್ತೇನೆ. Thank you.